ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day 31. ಆ್ಯಕ್ಚುಲಿ ನಿನ್ನೆ ಬರಬೇಕಿತ್ತು ವೈಫು, ಇವತ್ತು ಬರೋಕ್ಕಾಗಲಿಲ್ಲ ಅವಳಿಗೆ. ನಿನ್ನೆ ಹೊಟ್ಟೆ ನೋವು ಅಂತ ಅಂದ್ಬಿಟ್ಲು. ಖುಷಿ ಮರಿ, ನನ್ನ ಖುಷಿ ಮರಿ ಇವತ್ತು ಬೇಜಾರಾಗ್ಬಿಟ್ಟಿದ್ದಾಳೆ. ನಿಮ್ಗೆ ಬೇಜಾರಾಗ್ಬಾರ್ದು ನೀನು, ಓಕೆಮ್ಮ? ನೀವು ಪಾಸಿಟಿವ್ ಆಗಿರ್ಬೇಕು, ಓಕೆ? ಹೌದು ಜೋಶ್ ಅಮ್ಮ ಖುಷಿ. ಓಕೆ, ವಾರ್ಮ್ ಅಪ್ ಮಾಡು. ಇವತ್ತಿಂದ ಎಕ್ಸಸೈಸ್ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡೋಣ, ಓಕೆಮ್ಮ? ಗುಡ್. ಖುಷಿ ಮರಿ, ಬೇಜಾರಾಗುತ್ತಪ್ಪ, ಆರಾಮಾಗಿರ್ಬೇಕು. ನಿದ್ದೆ ಬಂದಿದೆಯಾ? ಬಿ ಪಾಸಿಟಿವ್ ಇರು. ಹಾಂ, ಓಕೆ, ವಾರ್ಮ್ ಅಪ್ ಮಾಡಪ್ಪ. 4, 5, 6, 7, 2 ಒಳಗಡೆ ಸ್ವಲ್ಪ ಸ್ವಲ್ಪ. 8, good. 9, 10, last 5, last 4, last 3, last 2, last 1. ಅಲ್ಲೇ ಹೋಲ್ಡ್ ಮಾಡು, ಹೋಲ್ಡ್ ಮಾಡು. Sit. 9, 8, 7, 6, 5, 4, 3, 2, 1. ಖುಷಿಮ್ಮ, ಓಕೆನಾ? ಎಸ್. ತಗೋ, ಇದು ತಗೊಂಡು, ಇದನ್ನು ತಗೋ, ಇದನ್ನು ತಗೋ. ಗುಡ್. ಇಲ್ಲಿ ಬಾ, ಸ್ಟಾರ್ಟ್ ಬೈಸೆಪ್ಸ್ ಕರ್ಲ್. ಇವತ್ತು ಬೈಸೆಪ್ಸ್ ಮತ್ತು ಟ್ರೈಸೆಪ್ಸ್ ಒಂದು ಮೂರು ಮೂರ ವೇರಿಯೇಷನ್ ಮಾಡೋಣ. ಓಕೆ, do it. ಆಯ್ತಮ್ಮ. Breathe out, slow down, breathe in, turn. Good. ಈ ಕಡೆ breathe out, breathe in. Good. 1, good, keep going. 2, 3. Biceps ಮೇಲೆ ಕಾನ್ಸಂಟ್ರೇಟ್ ಮಾಡಿ. Lifting, breathe out, slow down, breathe in. Muscle ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಬೈಸೆಪ್ಸ್ನ ಕಾಂಟ್ರಾಕ್ಟ್ ಮಾಡಬೇಕು, ಸ್ಲೋ ರಿಲೀಸ್ ಮಾಡಬೇಕು. 4, ಗುಡ್, ಕೀಪ್ ಗೋಯಿಂಗ್. ಆಗುತ್ತಮ್ಮ? ಗುಡ್. 5. ನಮ್ಮ ರಾಜು ಖುಷಿ ಇವತ್ತು ಬೇಜಾರಾಗ್ಬಿಟ್ಟಿದ್ದಾಳೆ. ನಾನು ಯಾವತ್ತೂ ಏನು ಹೇಳ್ತೀನಿ ಅಂದರೆ ಬೇಜಾರಾಗಬಾರ್ದು ಜೀವನದಲ್ಲಿ, ಏನೋ ಒಂದು ಆಗ್ತಾ ಇರ್ತವೆ, <laughs> ಬಿ ಪಾಸಿಟಿವ್ ಆಗಿರಬೇಕು. ಒಳ್ಳೆಯದು ಕೆಟ್ಟದ್ದು ಜೀವನದಲ್ಲಿ ಬರ್ತಾ ಇರ್ತವೆ. ಭಗವಂತ ಏನೇನು ಕೊಡಬೇಕು ಎಲ್ಲ ಕೊಡ್ತಾ ಇರ್ತಾನೆ ನೋಡಿ. ಎಲ್ಲ ಭಗವಂತನ ಮೇಲೆ ಬಿಡಬೇಕು ಭಾರ ಹಾಕ್ಕೊಂಡು. ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಎಸ್, ಓಕೆಮ್ಮ. ಖುಷಿ ಮೇಲೆ ಇನ್ನೂ ಆ್ಯಕ್ಟಿವ್ ಆಗಿಲ್ಲ ಅವಳು. ಎಸ್ ಅಮ್ಮ, ಈ ಕಡೆ. Good. Last 2 madam.
ಈ ಕಡೆ ಅಮ್ಮ. Good. Last one. Yes, good. Slow ಆಗಿ ಈ ಕಡೆ ಒಂದಮ್ಮ. ಸೂಪರ್ ಖುಷಿ ಮಾಡಿ. ನಿಧಾನ ಕೆಳಗಿಡು. ಗುಡ್ ಅಮ್ಮ. ಒಂದು 7.5 ತಗೊಮ್ಮ. ಬೈಸೆಪ್ಸ್ ನೋಡ್ಕೊಂತ್ಯಾ? ಹಾಂ, ಸೊಳ್ಳೆ ಕಚ್ಚಿದ? ಹಾಂ, ಡೈಲಾಗ್ ಇರಬಾರ್ದು ಖುಷಿ ಮರಿ ನೀನು. ಹಾಂ ಬಂಗಾರ, ಡೈಲಾಗ್ ಇರ್ತಿದೆ ಇರಬಾರ್ದಮ್ಮ. ಎಸ್, ತಗೋ, 7.5 ತಗೊಮ್ಮ. ಅಲ್ಲಿದೆ ನೋಡು. ಅಲ್ಲ, ಇಲ್ಲೇ ಬಾ, ಇಲ್ಲಿದೆ ತಗೋ. ಟ್ರೈಸೆಪ್ಸ್ ಇವಾಗ ಇದು ತಗೋ. ಹಾಂ, ಗುಡ್. ಹಿಂದ್ಗಡೆ ಗೊತ್ತಲ್ಲಮ್ಮ, ತಗೋ. ಜಸ್ಟ್ ಕ್ವಿಕ್ ಫಾಸ್ಟ್ ತಗೋ ಖುಷಿ ಮಾರಿ, ತಗೋ. ಎಸ್, ಹಾಂ, ತಗೋ ಬೇಗ. ಹಿಡ್ಕೊ ಹಿಡ್ಕೊ ಹಂಗೆ. ಗುಡ್. ಎಲ್ಬೋ ಕ್ಲೋಸ್ ಮಾಡು. Breathe in down, breathe out up. Elbow close ಇರ್ಬೇಕು ಅಪ್ಪಮ್ಮ. ಹಾಂ, push, full stretch. Good. 1, 2, good. 3, full stretch ಮಾಡಮ್ಮ. 4, good. Full stretch. 5, 6, good. 7, 8, stretch ಮಾಡು. 9, good. 10, breathe in down, breathe out. ಎಲ್ಲ ಕ್ಲೋಸ್ ಮಾಡಕ್ಕಮ್ಮ. ಲಾಸ್ಟ್ 4 ಆಗುತ್ತಪ್ಪ. Close, push. Last 3, good. Last 2, last 1. Yes, good ಖುಷಿ ಮಾರಿ. Slow down, breathe in. Good. 1, breathe out, slow breathe in. Bicep ಮೇಲೆ ಕಾನ್ಸಂಟ್ರೇಟ್ ಮಾಡು, ಓಕೆಮ್ಮ? ಎಸ್. 3, ಸೊಳ್ಳೆ ಕಚ್ತಾನೆ ಇದೆ. 3, ಎಸ್ ಅಮ್ಮ. 4, 5, 6, 7, 8, 9, 10 ಆಗುತ್ತಮ್ಮ? ಹ್ಞೂ, ಸಾಕು ಬಿಡು. ರಾಜ ಖುಷಿ ಮರಿ ಬೇಜಾರಾಗ್ಬಿಟ್ಟಿದ್ದಾಳೆ ಅವಳು. ಸ್ವಲ್ಪ ವೆಯ್ಟ್ ನೋಡಿ ಇಳಿದಿಲ್ಲ ಅಂತ ಹಂಗೇನು ಅನ್ಕೋಬೇಡಮ್ಮ, ಖುಷಿಯಾಗಿರ್ಬೇಕು. ಓಕೆ, ಎಲ್ಲ ಬರುತ್ತೆ ನಿನಗೆ ರಿಸಲ್ಟ್. ಹಾಂ, ಸ್ವಲ್ಪ ದಿನ ಎಲ್ಲ ಚೇಂಜ್ ಮಾಡಬೇಡ. ಓಕೆ, ಈ ಪಾಸಿಟಿವ್ ಆಗಿರು. ಸ್ವಲ್ಪ ಒಂಚೂರು ಚೂರು ಡಯಟು ಚೇಂಜ್ ಮಾಡ್ತೀನಿ, ಈ ವರ್ಕೌಟ್ಸು ಚೇಂಜ್ ಮಾಡ್ತೀನಿ. ನೀನು ಖುಷಿಯಾಗಿರ್ಬೇಕು ಬಂಗಾರ. ಆ್ಯಕ್ಟಿವ್ ಆಗಿದೆಯಾ, ಆರೋಗ್ಯವಾಗಿದೆಯಾ, ಅದು ನನಗೆ ತುಂಬ ಇಷ್ಟ. ಆರೋಗ್ಯ ಅಂದರೆ ಅದೊಂದು ಬರುತ್ತೆ. ಓಕೆಮ್ಮ? ಎಸ್. ಗುಡ್. ನೆಕ್ಸ್ಟ್ ಹೋಗೋಣ.
ಜೈ ಶ್ರೀರಾಮ್. ಜೈ ಜೈ ಸಾಂಗ್ ಬಂತು ನಾಡ. ನೀನು ಅಳ್ಬೋದು ಖುಷಿ ಮರಿ ನೀನು. ಬಾ, ಅಲ್ಲೋಗ ನೆಕ್ಸ್ಟ್ ಬಾ. Push down, elbow close. Stop. ಅಷ್ಟೇ ಅಷ್ಟೇ. Good. Stop. Push, breathe out, slow breathe in. Tricep ಮೇಲೆ ಕಾನ್ಸಂಟ್ರೇಟ್ ಮಾಡಿ. 3, 4, 5. ಹಾಂ, ಕಂಟಿನ್ಯೂ. ಸೊಳ್ಳೆ ಕಚ್ತಾ ಇದೆಯಾ? 5, push. 6, 7, 8, 9, 10. Good. Last 5 ಮಾ. ಪುಷ್. ಲಾಸ್ಟ್ 4. ಒಂದು ಸೆಕೆಂಡ್ ಇಟ್ಕೋ ಕೆಳಗೆ. Last 3, last 2, last 1 ಅಮ್ಮ. ಎಸ್, ಗುಡ್. ಖುಷಿ ಮರಿ. ಅಮ್ಮ, ಯಾಕಪ್ಪ ಖುಷಿ ಮರಿ? ಆರಾಮಾಗಿರ್ಬೇಕಮ್ಮ ನೀನು. ನೀನು ಇಲ್ಲ ನೋಡು, ಜೀವನದಲ್ಲಿ ಏನೂ ಭಯ ಪಡಬಾರ್ದು, ಧೈರ್ಯದಿಂದ ಇರಬೇಕು. ಓಕೆ, ಓಕೆನಾ? ಬಿ ಪಾಸಿಟಿವ್ ಆಗಿರ್ಬೇಕು. ಸಣ್ಣ ಪುಟ್ಟಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ರೆ ಹಂಗೆ. ಓಕೆನಾ? ಏನಂತೀಯ? ಅಳಬಾರ್ದು. ಇವತ್ತು ನಾನು ಖುಷಿ ಮರಿ ಇವತ್ತು ಬೇಜಾರಾಗ್ಬಿಟ್ಟಿದ್ದಾಳೆ. ಇನ್ನೊಂದು 7 ಎಕ್ಸಸೈಸ್ ಹೇಳ್ಕೊಟ್ಬಿಟ್ಟು ಸಾಕು, ಗಾಡಿ ಮಾಡ್ತೀನಿ. ಓಕೆಮ್ಮ? ಖುಷಿ, ನಿನ್ನೆ ಹೊಟ್ಟೆ ನೋವು ಬಂದಿದೆ ಅಂದ್ಬಿಟ್ಟು ಬ್ರೇಕ್ ಕೊಟ್ಟಿದ್ದೆ ತಾನೇ ನೀನು? ಓಕೆನಾ? ಇನ್ನೊಂದೆರಡು ಮಾಡಮ್ಮ ಸಾಕು. ಓಕೆ? ಬಾ. Breathe out, slow down, breathe in. Good. ನಾ 1. ಅಮ್ಮ, ಎಲ್ಬೋ ಹಿಂಗೆ ಅನ್ಬೇಡ. ಗುಡ್. ಹಾಂ, ಅಷ್ಟೇ ಅಮ್ಮ, ಸೂಪರ್. 2. ಗುಡ್. ಹಿಂಗೆ ಅನ್ಬಾರ್ದು, ಮುಂದೆ ತಗೋಬಾರ್ದು. 2. ಹಾಂ, 3. Breathe out, up. ಹಿಂಗೆ ಹೋಗ್ಬಾರ್ದಮ್ಮ, ಇಷ್ಟೇ. ಕಾಂಟ್ರಾಕ್ಟ್ ಮಾಡ್ಕೊ. ಹಾಂ, ಗುಡ್. 5, 6. Good. 6, keep going ಅಮ್ಮ. 7. Yes, good. ಈ ಕಡೆ ಒಂದು. 9. ಗುಡ್. ಆಗತ್ತಪ್ಪ? ಎಸ್, ಎಸ್, ಗುಡ್. ಆಗತ್ತಮ್ಮ. ಇನ್ನು ಸ್ವಲ್ಪ ಫೇಲ್ಯೂರ್ಗೆ ಹೋಗ್ರ ಮಾಡಿ. ಗುಡ್, ಆಗತ್ತಮ್ಮ. ಲಾಸ್ಟ್ 3. ಎಲ್ಬೋ ಮುಂದೆ ತೊಗೋಬಾರ್ದು, ಹಿಂಗೆ ಅನ್ಬಾರ್ದು, ಅಲ್ಲೇ ಇರ್ಬೇಕು. ಎಲ್ಬೋ ಫಿಕ್ಸ್ ಮಾಡ್ಕೊ, ಫಿಕ್ಸ್ ಮಾಡ್ಕೊ. ಕಮಾನ್. ಗುಡ್. ಲಾಸ್ಟ್ ಒಂದು ಮೇಡಮ್. ಆ ಕಡೆ ಒಂದು, ಈ ಕಡೆ ಒಂದು ಆಗುತ್ತೆ. ರೈಟ್ ಕರೆಕ್ಟಾಗಿ ಬರ್ತಾಯಿದ್ದಾನೆ, ಲೆಫ್ಟೇ ಸ್ವಲ್ಪ ಅಲ್ಲಮ್ಮ. ಎಸ್ ಎಸ್. ಬಿಡು, ಸಾಕು. ನಿಧಾನ ನಿಧಾನ ಬಿಡು, ಹಂಗೆ ಬಿಡು. ಹಾಂ, ಫುಲ್ ಬಿಟ್ಬಿಟ್ಟೆ, ಫುಲ್ ಬಿಟ್ಟ ಮೇಲೇ ಕೆಳಗಿಡ್ಬೇಕು. ಓಕೆ ಅಮ್ಮ? ಎಸ್. ಖುಷಿ ಮರಿ, ಖುಷಿ ಇವತ್ತು ಮಾತೇ ಆಡ್ತಾ ಇಲ್ಲ ನೋಡಿ. ಮಾತಾಡ್ಬೇಕು ನೀನು. ಹೌದು ಜೋಶ್.
ಓಕೆನಾ? ನೆಕ್ಸ್ಟ್ ಒಂದು ಕಿಕ್ ಬ್ಯಾಕ್ ಮಾಡಮ್ಮ, ಸಾಕು. ಆಮೇಲೆ ಕಾರ್ಡಿಯೋ ಮಾಡ್ತೀನಿ ಅಂತ. ಓಕೆ, ಗುಡ್. ಹಾಂ, ಫುಲ್ ಸ್ಟ್ರೆಚ್ ಮಾಡು. Breathe out, slow breathe in. Good, ಅಷ್ಟೇ ಅಮ್ಮ. ಗುಡ್, ಸೂಪರ್ ಖುಷಿ, ಅಷ್ಟೇ. 3, ಫುಲ್ ಸ್ಟ್ರೆಚ್ ಇಟ್ಕೊಮ್ಮ, ಹಂಗೆ ಇಟ್ಕೊಂಡು ನಿಧಾನ ಬಿಡಬೇಕು. 4, ಗುಡ್. ಒಂದು ಸೆಕೆಂಡ್ ಹೋಲ್ಡು, ಇಟ್ಕೋಬೇಕಂದಮ್ಮ, ಅಲ್ಲೇ ಇಟ್ಕೊಂಡು ನಿಧಾನ. 5, 6, 7, 8, 9, 10. Good. Last 5 ಅಮ್ಮ. Last 4, last 3, last 2, last 1. ಅಲ್ಲೇ ಹೋಲ್ಡ್ ಮಾಡು, ಹೋಲ್ಡ್ ಮಾಡು. Good. 9, 8, 7, 6, 5. Full stretch ಮೇಲೆ. 4, 3, 2, 1. ಗುಡ್. ಖುಷಿ ಮಾರಿ. ಓಕೆಮ್ಮ, ಆರಾಮಾಗಿದೆಯಾ? ಗುಡ್. ಇವತ್ತು ಸಾಕು ಇವತ್ತು, ಓಕೆನಾ? ಕಾರ್ಡಿಯೋ ಮಾಡ್ತೆ. ಹ್ಞೂ ಹ್ಞೂ ಇವತ್ತು ಸಾಕು ಬಿಡಮ್ಮ. ಇವತ್ತು ನನ್ನ ಖುಷಿ ಮರಿ ಫುಲ್ ಡೆಲ್ ಆಗಿಬಿಟ್ಟಿದ್ದಾಳೆ ನೋಡಿ, ಒಂಚೂರು ಮಾತಾಡ್ತಾ ಇಲ್ಲ ಅವಳು. ಓಕೆಮ್ಮ, ಆಯಿತು. ಇನ್ನೊಂದು ಸ್ವಲ್ಪ ಕಾರ್ಡಿಯೋ ಮಾಡಿಬಿಟ್ಟು ಹೋಗೋಣ ಮನೆಗೆ. ಓಕೆ? ಹ್ಞೂ ಸಾಕು ಇವತ್ತು ಬೈಸೆಪ್ ಟ್ರೈಸೆಪ್ಸು. ಹ್ಞೂ ನೀನು ಪಾಸಿಟಿವ್ ಆಗಿರಮ್ಮ. ನಾನು ಇನ್ನೊಂದು ಏನು ಹೇಳೋದು ಒಂದೇ ಹೇಳ್ಬೇಕು ನಾನು ನಿನಗೆ, ಓಕೆನಾ? ಇವತ್ತು ಖುಷಿ ಮರಿ ತುಂಬ ಬೇಜಾರಾಗ್ಬಿಟ್ಟವಳೆ. ಯಾಕೆ ಅಂತ ಹೇಳ್ತಾ ಇಲ್ಲ ಅವಳಿಗೆ. ಯಾರಾದರೂ ಏನು ಅಂದ್ಬಿಟ್ರೆ ಅಥವಾ ಏನೋ ಆಗ್ಬಿಟ್ರೆ ತುಂಬ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ. ನನಗೆ ಹೇಳ್ಬೇಕು, ಅವಳು ಹೇಳೋದಿಲ್ಲ ನೋಡಿ. ಖುಷಿ ಅಮ್ಮ, ಅಳಬಾರ್ದಮ್ಮ, ಬಿ ಪಾಸಿಟಿವ್ ಆಗಿರೋ ಅಂತ ಹೇಳ್ತಿಲ್ವಾ ನಾನು? ನಾನು ಜೀವನದಲ್ಲಿ ಏನೇ ಬಂದರೂ ನೀನು ಫೈಟ್ ಮಾಡ್ಬೇಕು ನೀನು, ಓಕೆನಾ? ಫೈಟ್ ಮಾಡೋಕೆ ರೆಡಿ ಆಗ್ತಾ ಇದೆಯಾ? ಹಾಂ, ಕೈ ಸುತ್ಕೊಂಡು ರೆಡಿ ಆಗ್ತಾ ಇದೆಯಾ? ಹಬ್ಬ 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 ಖುಷಿ. ನನ್ನ ಖುಷಿ ಮೇರೆ ಇವತ್ತು ಏನು ಮಾಡಿದ್ರು ಅಳೋದು ಮಾತ್ರ ಬಿಡ್ತಾ ಇಲ್ಲ, ಮಾತು ಆಡ್ತಾ ಇಲ್ಲ ಇವತ್ತು. ಓಕೆ ಸರಿ ಬಂಗಾರ ಖುಷಿ. ಓಕೆಮ್ಮ, ಕಾರ್ಡಿಯೋ ಮಾಡ್ತೆ ಅಂತ. ಹ್ಞೂ ಆರಾಮಾಗಿರ್ಬೇಕಮ್ಮ ನೀನು. ಸಣ್ಣ ಪುಟ್ಟವಕ್ಕೆಲ್ಲ ನೀನು ಏನು ಖುಷಿ ಮಾರಿ, ಜೀವನದಲ್ಲಿ ಕೆಲವರು ದೊಡ್ಡ ದೊಡ್ಡ ಪ್ರಾಬ್ಲಮ್ಗಳೆಲ್ಲ ಫೈಟ್ ಮಾಡ್ತಾ ಇರ್ತಾನೆ. ಓಕೆ ಅಮ್ಮ? ಹ್ಞೂ ನೀನೆಲ್ಲ ಏನು ಖುಷಿ, ಹಿಂಗೆ ಭಗವಂತ ಹಿಂಗೆ ಮಾಡಿಬಿಡ್ತಾನೆ ಎಲ್ಲ. ಓಕೆ, ನೀನು ತಲೆ ಕೆಡ್ಸ್ಕೊಬೇಡ. ಓಕೆ, ಎಲ್ಲರಿಗೂ ರಿಸಲ್ಟ್ ಕೊಟ್ಟೆ ಕೊಡ್ತೀನಿ. ಹಾಂ ಹಾಂ, ನೀನು ರಿಸಲ್ಟ್ ತೊಗೊಂಡ್ರೆ ಅವ್ರಿಗೆ ಅದೇ ಉತ್ತರ. ಮನುಷ್ಯನಿಗೆ ಕೆಲವೊಂದು ಟೈಮ್ ಉತ್ತರ ಅಂದ್ರೆ ಏನು ಹೇಳಿ, ನೀವು ಚೆನ್ನಾಗಿ ಜೀವನದಲ್ಲಿ ಬದುಕಿ ಇನ್ನೊಬ್ಬರ ಮುಂದೆ ಸುಮ್ಮನೆ ಅವ್ರಿಗೇನು ಉತ್ತರ ಅದೇ ಉತ್ತರ ನೋಡಿ, ಬರೀ ಏನೂ ಇಲ್ಲ.
ಓಕೆ ಖುಷಿ ಮರಿ, ಅಳಬಾರ್ದು, ಬಿ ಪಾಸಿಟಿವ್ ಆಗಿ. ಓಕೆ, ಕಾರ್ಡಿಯೋ ಮಾಡ್ತೀವಿ ಅಂತ. ಎಸ್. ಖುಷಿ ಮರಿ ಇವತ್ತು ಕಾರ್ಡಿಯೋ ಮಾಡ್ತಾ ಇದೆ ನೋಡಿ, ಸ್ವಲ್ಪ ಬೇಜಾರಾಗ್ಬಿಟ್ಟಿದ್ದಾಳೆ. ಖುಷಿ ಅಮ್ಮ, ಹೌದು ಜೋಶ್. ಆರಾಮಾಗಿರ್ಬೇಕು ನೀನು. ಓಕೆ, ನೀನು ನನ್ನ ಖುಷಿ, ನನ್ನ ಹೆಂಡತಿ ಆಗ್ಬಿಟ್ಟು ನೀನು ಅಳ್ತಾ ಇದ್ರೆ ಹೆಂಗೆ ನೀನು? ಹಾಂ, ಯಾರು ಹೆಂಡ್ತಿ ಆದರೆ ಏನು ಬಿಡಿ, ನೋವು ಇದ್ದಾಗ ಬರುತ್ತೆ, ಬಟ್ ಆದ್ರೂ ಪಾಸಿಟಿವ್ ಆಗಿರಬೇಕು. ಓಕೆ ಅಮ್ಮ. ನಮ್ಮದು ನಾನು ನೋಡಿ, ನನಗೂ ನೋವಾಗುತ್ತೆ, ಎಲ್ಲ ಇರುತ್ತೆ. ವಿತಿನ್ ಸೆಕೆಂಡು ಮತ್ತೆ ನಾವು ಏನೇ ಕಷ್ಟ ಇದ್ರೂ ನಗ್ನಗ್ತಾ ಇರಬೇಕು, ಜೀವನನೇ ಹಾಗೆ ಸಾಕ್ಬೇಕು. ಭಗವಂತ ಏನು ಕೊಡ್ತಾನೆ ಕೊಡಲಿ ಅನ್ಬೇಕು. ಕಷ್ಟ ಆದರೂ ಕೊಡಲಿ, ಸುಖ ಆದರೂ ಕೊಡಲಿ, ಏನಾದರೂ ಕೊಡಲಿ, ಹೋಗ್ತಾ ಇರ್ಬೇಕು ಭಗವಂತ ಮೇಲೆ ಭಾರ ಹಾಕೊಂಡು. ಏನು ಕೊಡ್ಬೇಕಂತ ಭಗವಂತನಿಗೆ ಗೊತ್ತಿರುತ್ತೆ ಎಲ್ಲ. ಓಕೆ ಅಮ್ಮ. ಪಾಸಿಟಿವ್ ಆಗಿರೋ ನೀನು. ಓಕೆ. ಖುಷಿ ಇವತ್ತು ಮಾತೇ ಇಲ್ಲ ನೋಡಿ, ಬಂದಾಗಿಂದ ಫುಲ್ ಲುಕ್ ಡೆಲ್ ಆಗ್ಬಿಟ್ಟಿದ್ದಾಳೆ. ಓಕೆ ಬಂಗಾರ, ಆರಾಮಾಗಿರ್ಬೇಕು ನೀನು. ಎಷ್ಟು ನಿಮಿಷ ಆಯ್ತಮ್ಮ? 7 ಮಿನಿಟ್ಸ್ ಮಾಡಿದೆ ಖುಷಿ ಮಾಡಿ. ಓಕೆ ಬಂಗಾರ, ಆರಾಮಾಗಿರೋ. ಎಸ್, ಇವತ್ತು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್ ವಿಡಿಯೋಸ್ ಎಲ್ಲ. ಖುಷಿ. ಹಾಂ, ನಗು ಒಂದ್ಸತಿ ನಗ ಐಟಮಿ. ನನ್ನ ಖುಷಿ ಇವಾಗ ನಾರ್ಮಲ್ ಆದ ನೋಡಿ. ಕಾರ್ಡಿಯೋ ಮುಗಿದಿದೆ ಇವಾಗ. ಅಮ್ಮ ಮನೆಗೆ ಹೋಗಮ್ಮ, ಮನೆಗೆ ಹೋಗೋಣ ಅಂದರೆ ಖುಷಿ ಇವಳಿಗೆ. ಖುಷಿ ಇಲ್ಲ? ಹಾಂ ಹಾಂ, ಹೆವಿ ಸೊಳ್ಳೆ ನೋಡು. ಓಕೆ ಖುಷಮ್ಮ, ಆರಾಮಾಗಿದೆಯಾ? ಹೌದು ಜೋಶ್ ಹೇಳು ಹಂಗೆ. ಗುಡ್. ಓಕೆಮ್ಮ, ಇನ್ನೊಂದು ಸ್ವಲ್ಪ ಮಾಡ್ತೀಯಾ ಕಾರ್ಡಿಯೋ? ಹಾಂ, ಮಾಡ್ತೀಯಾ? ಏ ಖುಷಿ, ಸಾಕಾ? ಹೋಗೋಣ ಮನೆಗೆ? ಹಾಂ ಸರಿ, ಸ್ಟ್ರೆಚ್ ಮಾಡು. ಖುಷಿ ಮರಿ ಇದು ಚಿಕ್ಕ ಪಾಪು ಇದ್ದಂಗೆ ಅವಳ ನೋಡಿ, ಚಿಕ್ಕ ಮಕ್ಕಳ ಥರ ಆಟ ಆಡ್ಕೆ ಅಂತ ಕುಂದಿರ್ತಾಳೆ. ಅದು ಇದು ಬಾ ಬಿಡೋದು. ಹಾಂ ಸಾಕು, ಓಕೆನಾ? ಸರಿ, ಸ್ಟ್ರೆಚ್ ಮಾಡು, ಹೋಗೋಣ ಮನೆಗೆ. ಏನಂತೀಯ? ಹಾಗೆ ಡುಮ್ಮಿ ನಗ್ತಾನೆ ಇಲ್ಲ ಇವತ್ತು ಹೇಳು. ನಗು ನಗ, ಒಂದು ಮಾತು ಕಮ್ಮಿ ಇವತ್ತು. ಸರಿ, ಓಕೆ, ಸ್ಟ್ರೆಚ್ ಮಾಡು.